ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ವೀಕ್ಷಕರೇ, ನಾವು ಪ್ರತಿನಿತ್ಯ ಬಳಸೋ ಫ್ರಿಡ್ಜ್ ಕೂಡ ಬ್ಲಾಸ್ಟ್ ಆಗುತ್ತಂತೆ, ಹೌದಾ? ಬ್ಲಾಸ್ಟ್ ಆದ್ರೆ ದೊಡ್ಡ ಅನಾಹುತ ಆಗುತ್ತಂತೆ, ನಿಜಾನಾ? ಈ ತಪ್ಪುಗಳನ್ನ ಮಾಡಿದ್ರೆ ಅಪಾಯ ಗ್ಯಾರಂಟಿ ಅಂತೆ, ಹೌದಾ? ಹೌದು, ನಾವು ಎಚ್ಚರ ತಪ್ಪಿದ್ರೆ ಏನ್ ಬೇಕಾದ್ರೂ ಅಪಾಯ ಸಂಭವಿಸಬಹುದು. ವೀಕ್ಷಕರೇ, ಫ್ರಿಡ್ಜ್ ಅನ್ನ ಬಳಸಬೇಕಾದ್ರೆ ಎಚ್ಚರಿಕೆ ಇರಲಿ. ನೀವು ಮಾಡೋ ಕೆಲವೊಂದು ತಪ್ಪುಗಳಿಂದ ಫ್ರಿಡ್ಜ್ ಕೂಡ ಬ್ಲಾಸ್ಟ್ ಆಗಬಹುದು, ದೊಡ್ಡ ಅನಾಹುತ ಸಂಭವಿಸಬಹುದು, ಹುಷಾರು. ಹೌದು ವೀಕ್ಷಕರೇ, ನೀವು ಫ್ರಿಡ್ಜ್ ಬಳಸ್ತೀರಾ ಅಂದ್ರೆ ದಯವಿಟ್ಟು ಈ ತಪ್ಪುಗಳನ್ನ ಮಾಡ್ಲೇಬೇಡಿ. ಹಾಗಾದ್ರೆ ಫ್ರಿಡ್ಜ್ ಯೂಸ್ ಮಾಡ್ಬೇಕಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಮಿಸ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ. ಹಲವಾರು ಕಾರಣಗಳಿಂದ ಫ್ರಿಡ್ಜ್ ಬ್ಲಾಸ್ಟ್ ಆಗತ್ತೆ, ಅನಾಹುತ ಸಂಭವಿಸುತ್ತೆ. ನಂಬರ್ ಒನ್, ಸರಿಯಾದ ಜಾಗದಲ್ಲಿ ಫ್ರಿಡ್ಜ್ ಅನ್ನ ಇಡದೇ ಇರೋದು. ವೀಕ್ಷಕರೇ, ನಾವು ಬಳಸೋ ಫ್ರಿಡ್ಜ್ ಅನ್ನ ಸರಿಯಾದ ಜಾಗದಲ್ಲಿ ಇಟ್ಟಿದ್ದೀವಾ ಅನ್ನೋದನ್ನ ನಾವು ಮೊದಲಿಗೆ ಚೆಕ್ ಮಾಡ್ಕೊಳ್ಬೇಕು. ಅಂದ್ರೆ ವಾಸ್ತು ಪ್ರಕಾರ ಸರಿಯಾಗಿ ಇಟ್ಟಿದ್ದೀವಾ ಅಂತಲ್ಲ, ನೀವು ಫ್ರಿಡ್ಜ್ ಇಟ್ಟಿರುವ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಕರೆಂಟ್ ಸಮಸ್ಯೆ ಇರಬಾರ್ದು. ಅಂದ್ರೆ ಕರೆಂಟ್ ಏರಿಳಿತ ಆಗೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ ಅನ್ನ ಇಡಬಾರ್ದು. ಅಂದ್ರೆ ಒಂದ್ಸಾರಿ ಪವರ್ ಜಾಸ್ತಿ ಆಗೋದು, ಮತ್ತೊಂದ್ಸಾರಿ ಪವರ್ ಕಡಿಮೆ ಆಗುತ್ತಲ್ಲ, ಅಂತಹ ಕಡೆ ಫ್ರಿಡ್ಜ್ ಅನ್ನ ಇಡ್ಲೇಬಾರ್ದು. ಹೀಗಾದ್ರೆ ಫ್ರಿಡ್ಜ್ನ ಕಂಪ್ರೆಸರ್ ಮೇಲೆ ಒತ್ತಡ ಬೀಳತ್ತೆ, ಆಗ ಸ್ಫೋಟ ಸಂಭವಿಸಬಹುದು. ನಂಬರ್ ಟೂ, ಗೋಡೆಗೆ ಅಂಟೋ ಹಾಗೆ ಫ್ರಿಡ್ಜ್ ಅನ್ನ ಇಡಬಾರ್ದು. ಕೆಲವರು ಗೋಡೆಗೆ ಅಂಟೋ ಹಾಗೆ ಫ್ರಿಡ್ಜ್ ಅನ್ನ ಇಡ್ತಾರೆ. ದಯವಿಟ್ಟು ಈ ತಪ್ಪನ್ನ ಮಾಡಬೇಡಿ. ದಯವಿಟ್ಟು ಇನ್ನೊಂದ್ಸಾರಿ ಕೇಳ್ಕೊಳ್ತೀನಿ, ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ಹೀಗಿಟ್ರೆ ಫ್ರಿಡ್ಜ್ ಹೆಚ್ಚು ಬಿಸಿ ಆಗುತ್ತೆ. ನೀವು ಫ್ರಿಡ್ಜ್ ಇಡುವಾಗ ಗೋಡೆ ಹಾಗೂ ಫ್ರಿಡ್ಜ್ ನಡುವೆ ಅಟ್ಲೀಸ್ಟ್ ನಾಲ್ಕರಿಂದ ಆರು ಇಂಚುಗಳಷ್ಟು ಅಂತರ ಇರಬೇಕು. ಒಂದ್ ವೇಳೆ ಜಾಗ ಇಲ್ಲ ಅಂದ್ರೆ ಕಂಪ್ರೆಸರ್ಗೆ ಸರಿಯಾಗಿ ಗಾಳಿ ತಾಗೋದಿಲ್ಲ. ಆಗ ಕಂಪ್ರೆಸರ್ನಲ್ಲಿ ಬೆಂಕಿ ಕಾಣಿಸಿಕೊಳ್ಳೋ ಸಾಧ್ಯತೆ ಹೆಚ್ಚಿರುತ್ತೆ. ಬೆಂಕಿ ತಗುಲಿದ್ರೆ ಏನಾಗುತ್ತೆ ಅನ್ನೋದು ನಿಮ್ಗೂ ಕೂಡ ಗೊತ್ತಿದೆ. ಅದಕ್ಕಾಗಿ ಫ್ರಿಡ್ಜ್ ಹಾಗೂ ಗೋಡೆಯ ನಡುವೆ ಖಾಲಿ ಜಾಗ ಇರೋ ಹಾಗೆ ಮೊದಲಿಗೆ ನೋಡ್ಕೊಳ್ಬೇಕು. ನಂಬರ್ ತ್ರೀ, ಫ್ರಿಡ್ಜ್ ಅನ್ನ ಓಪನ್ ಮಾಡದೇ ಇರೋದು. ನೀವು ಐಸ್ ಕ್ಯೂಬ್ಸ್ ಮಾಡೋದಕ್ಕೆ ಫ್ರಿಡ್ಜ್ ನಲ್ಲಿ ಇಡ್ತೀರಾ, ಐಸ್ ಕ್ಯೂಬ್ಸ್ಗೆ ಅಂತ ಇಟ್ಟು ಬಾಗಿಲು ಕ್ಲೋಸ್ ಮಾಡ್ತೀರಾ, ನಂತರ ಅದನ್ನ ಓಪನ್ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಈ ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ.
ಆಗಾಗ ನೀವು ಫ್ರಿಡ್ಜ್ನ ಬಾಗಿಲನ್ನ ಓಪನ್ ಮಾಡ್ತಾ ಇರಬೇಕು. ಅಂದ್ರೆ ನಿಮಿಷಕ್ಕೊಂದ್ಸಾರಿ ಅಲ್ಲ, ಗಂಟೆಗೊಂದ್ಸಾರಿ ಅಥವಾ ಎರಡು ಗಂಟೆಗೊಂದ್ಸಾರಿ ಫ್ರಿಡ್ಜ್ನ ಬಾಗಿಲನ್ನ ಓಪನ್ ಮಾಡ್ತಾ ಇರಬೇಕು. ಇಲ್ಲದೆ ಹೋದ್ರೆ ಇದು ರೆಫ್ರಿಜಿರೇಟರ್ನ ತಾಪಮಾನವನ್ನ ಹೆಚ್ಚಿಸಿ ಬ್ಲಾಸ್ಟ್ಗೆ ಕಾರಣ ಆಗಬಹುದು. ನಂಬರ್ ಫೋರ್, ನೀವು ಕಂಟಿನ್ಯೂ ಆಗಿ ರೆಫ್ರಿಜಿರೇಟರ್ ಅಂದ್ರೆ ಫ್ರಿಡ್ಜ್ ಅನ್ನ ಬಳಸ್ತೀರಾ ಅಂದ್ರೆ ಅದರ ತಾಪಮಾನವನ್ನ ತುಂಬಾ ಕಡಿಮೆ ಮಟ್ಟದಲ್ಲಿ ಇಡಬಾರ್ದು. ಹೀಗ್ ಮಾಡಿದ್ರೆ ಕಂಪ್ರೆಸರ್ ಮೇಲೆ ಹೆಚ್ಚು ಒತ್ತಡ ಬೀಳುತ್ತೆ. ಇದು ಮೆಷಿನ್ ಅನ್ನ ಓವರ್ ಹೀಟ್ ಮಾಡುತ್ತೆ. ಇದರಿಂದಾಗಿ ಮೆಷಿನ್ ಬ್ಲಾಸ್ಟ್ ಆಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಂಬರ್ ಫೈವ್, ಫ್ರಿಜ್ನ ಕಂಪ್ರೆಸರ್ನಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ತಕ್ಷಣ ದಯವಿಟ್ಟು ಫ್ರಿಜ್ನ ಕಂಪನಿಯವರಿಗೆ ಫೋನ್ ಮಾಡಿ ಸ್ಪೆಷಲಿಸ್ಟ್ಗಳನ್ನ ಕರೆಸಿ ಆದಷ್ಟು ಬೇಗ ಸರಿ ಮಾಡಿಸಿ. ನೀವು ಏನೂ ಮಾಡೋದಕ್ಕೆ ಹೋಗ್ಬೇಡಿ. ಇಲ್ಲಿ ನೀವು ರಿಪೇರಿಗೆ ಯಾರನ್ನ ಕರೆಸ್ತೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹತ್ರದಲ್ಲೇ ಯಾರೋ ಇದ್ದಾರೆ, ಅವರನ್ನ ಕರೆಸಿ ರಿಪೇರಿ ಮಾಡ್ಸೋಣ ಅಂತ ಹೇಳಿ ಅವ್ರ ಹತ್ರ ಆ ರಿಪೇರಿ ಮಾಡಿಸೋದಕ್ಕೆ ಯಾರ್ಯಾರ ಹತ್ರನೂ ರಿಪೇರಿ ಮಾಡಿಸೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇಲ್ಲಿ ತುಂಬಾ ಜನ ನಕಲಿ ಭಾಗಗಳನ್ನ ಫ್ರಿಡ್ಜ್ಗೆ ಹಾಕ್ತಾರೆ. ಇದರಿಂದ ಫ್ರಿಡ್ಜ್ blast ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೀಗಾಗಿ ಕಂಪನಿಯವರಿಗೆ ಕಾಲ್ ಮಾಡಿ ಕಂಪನಿಯವರನ್ನೇ ಕರೆಸಿದ್ರೆ ತುಂಬಾನೇ ಒಳ್ಳೇದು. ಈಗ ನೀವು ನನಗೆ ಪ್ರಶ್ನೆ ಮಾಡ್ಬೋದು, ನಾವು ಎಷ್ಟು ವರ್ಷಗಳಿಂದ ಫ್ರಿಡ್ಜ್ನ ಬಳಸ್ತಾ ಇದ್ದೀವಿ, ಏನೂ ಆಗಿಲ್ಲ, ಬೆಂಕಿನೂ ಬಂದಿಲ್ಲ, ಬ್ಲಾಸ್ಟೂ ಆಗಿಲ್ಲ ಅಂತ. ಆದ್ರೆ ಒಂದ್ ನೆನ್ಪಿರ್ಲಿ, ನಾವು ಮಾಡೋ ತಪ್ಪುಗಳಿಗೆ ತಕ್ಷಣವೇ ರಿಸಲ್ಟ್ ಸಿಗೋದಿಲ್ಲ. ಯಾವಾಗ ಬೇಕಾದ್ರೂ ಅನಾಹುತ ಸಂಭವಿಸಬಹುದು. ಏನೂ ಆಗಿಲ್ಲ ಅಂತ ಅಂದ್ರೆ ಒಳ್ಳೇದು, ಏನು ಆಗ್ಬಾರ್ದು ಅಂತ ಹೇಳಿ ದೇವ್ರ ಹತ್ರ ಯಾವಾಗ್ಲೂ ಪ್ರೇಯರ್ ಮಾಡ್ಕೊಳ್ಳೋಣ. ಆದ್ರೆ ಗೊ ಎಲ್ಲಾ ಗೊತ್ತಾದ್ಮೇಲೆ ಯಾಕೆ ತಪ್ಪು ಮಾಡೋದಕ್ಕೆ ಹೋಗ್ಬೇಕಲ್ವಾ? ಅದಕ್ಕೆ ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕು. ನಮ್ಮ ಅದೃಷ್ಟ ಕೈ ಕೊಟ್ರೆ ಏನ್ ಬೇಕಾದ್ರೂ ಆಗ್ಬಹುದು. ಅದಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ. ಇನ್ನು ವೀಕ್ಷಕರೇ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮೆರಿಕನ್ ಸೊಸೈಟಿ ಆಫ್ ಹೀಟಿಂಗ್ ಅನ್ನೋ ಸಂಸ್ಥೆ ಈ ಬಗ್ಗೆ ಒಂದು ಅಧ್ಯಯನವನ್ನ ನಡೆಸಿತು. ಈ ಸಂಸ್ಥೆ ಕೂಡ ಫ್ರಿಡ್ಜ್ ಬಳಸುವಾಗ ಈ ತಪ್ಪುಗಳನ್ನ ಮಾಡಬೇಡಿ ಅಂತ ಹೇಳಿದೆ. ಮೊದ್ಲೆಲ್ಲ ಯಾವ ಫ್ರಿಡ್ಜು ಇರ್ಲಿಲ್ಲ, ಯಾವ ವಾಷಿಂಗ್ ಮಿಷಿನ್ ಕೂಡ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಆಗ ಯಾವ ಸಮಸ್ಯೆ ಕೂಡ ಇರ್ಲಿಲ್ಲ. ಆದ್ರೀಗ ಕಾಲ ಬದಲಾಗಿದೆ. ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಹೆಚ್ಚಾಗಿ ಬಳಸ್ತಾ ಇದೀವಿ. ಬಳಸೋದ್ ತಪ್ಪಲ್ಲ, ಆದ್ರೆ ಮುನ್ನೆಚ್ಚರಿಕೆ ತುಂಬಾನೇ ಮುಖ್ಯ. ವೀಕ್ಷಕರೇ, ಇದು ಜನರಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಈ ವಿಡಿಯೋದಿಂದ ನಿಜಕ್ಕೂ ಹೆಲ್ಪ್ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಇದನ್ನ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ. ನಿಮ್ಮ ಸಪೋರ್ಟ್ ಯಾವಾಗ್ಲೂ ಇದೇ ರೀತಿ ಇರಲಿ.
Mama, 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 mama.